ನೀನು ಶಿಬಿರಕ್ಕೆ ಹೋಗು, ಸುಖಂ ಸ್ವಪಿಹಿ, ಸುಖವಾಗಿ ನಿದ್ರೆ ಮಾಡು.
ಓಕೆ
ಶೋಸ್ಮಿಕರ್ತ ಮಹಾರಣಂ, ನಾಳೆ ನಾನೊಂದು ಭಯಂಕರವಾದ ಯುದ್ಧ ಮಾಡ್ತೇನೆ. ಈ ಭೂಮಿ ಅಸ್ತಿತ್ವದಲ್ಲಿ ಇರುವವರೆಗೂ ನಾಳೆಯ ಯುದ್ಧದ ಬಗ್ಗೆ ಜನ ಮಾತಾಡಬೇಕು, ಅಂಥದ್ದೊಂದು ಯುದ್ಧ ಮಾಡ್ತೀನಿ ನಾಳೆ.
ಓಕೆ, ಇದು ಕೊನೆ ಬಾಣ ಅಂತರ.
ಕೊನೆ ಬಾಣ ಇದು.
ಹ್ಮ್ ಓಕೆ, ಹೌದಲ್ವ?
ಇಷ್ಟೇಳಿ ಮಾತು ನಿಲ್ಲಿಸ್ತಾನೆ ನಾನು.
ಹಾಂ.
ಹಾ, ಇಷ್ಟೇಳಿ ಮಾತು ನಿಲ್ಲಿಸ್ಬಿಡ್ತಾನೆ. ತುಂಬ ಬೇಸರ ಆಗಿತ್ತು ಅವನಿಗೆ. ಬೆಳಗ್ಗೆ ಇದ್ದಾಗಲೂ ಭೀಷ್ಮನಿಗೆ ಸಮಾಧಾನ ಇರಲಿಲ್ಲ.
ಹ್ಮ್
ಮತ್ತೆ ಇನ್ನೊಬ್ಬರ ಹತ್ರ ಹೇಳ್ಸ್ಕೊಳ್ಬೇಕಾಯ್ತಲ್ಲ ಅಂತ ತನ್ನ ಬಗ್ಗೆನೇ ತಾನು ನಿಂದೆ ಮಾಡ್ಕೊಂಡ ಅಂತ ಬರತ್ತೆ.
ಹ್ಮ್
ಇವತ್ತು ಎಷ್ಟೋ ಕಾಲದಿಂದ ನಾವು ಬಯಸ್ತಾ ಇದ್ವಲ್ಲ, ಅದಾಗತ್ತೆ ಈ ದಿನ ಅಂತ ಹೇಳ್ತಾನೆ. duryodhana ನಿಗೆ ಏನೋ ಒಂದು ವಿಶ್ವಾಸ ಬಂದಿದೆ, ಎಷ್ಟೋ ವರ್ಷಗಳಿಂದ ಆಸೆ ಪಟ್ಟಿದ್ವಲ್ಲ ಅದಾಗತ್ತೆ, ಇವತ್ತು ಪಾಂಡವರನ್ನ ಭೀಷ್ಮ ಕೊಲ್ತಾನೆ ಅಂತ.
mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ mahabharat ದ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. mahabharat ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ನಮ್ಮ ಸಪ್ತಮ್ ತೈಲ ಇವರು ಇದನ್ನ ಸ್ಪಾನ್ಸರ್ ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. ಗೌರೀಶ್ ಅಕ್ಕಿ ಸ್ಟುಡಿಯೋದ ಹೊಸ ಒಂದು ಯೂಟ್ಯೂಬ್ ಚಾನಲ್ ಶುರು ಆಗಿದೆ. ಅದರ ಹೆಸರು GaS Highlights ಅಂತ, ಅಂದರೆ gaurish Akki studio highlights ಅಂತ. ಅದರಲ್ಲಿ ನಾವು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಬಂದಿರುವಂಥ ಎಲ್ಲ ವಿಡಿಯೋಗಳ ಸಣ್ಣ ತುಣುಕುಗಳನ್ನ ಅಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಕೆಲವೊಂದು ಅದ್ಭುತವಾದ ಎಪಿಸೋಡ್ಗಳಿರ್ತವೆ, ಅದರಲ್ಲಿ ಒಂದು ಮಧ್ಯದಲ್ಲಿ ಒಂದು ಸಣ್ಣ ತುಣುಕಿರುತ್ತೆ, ಕೆಲವೊಂದು ಸಲ ಅದು ಮಿಸ್ ಆಗಿರುತ್ತೆ ನಿಮಗೆ ಅಥವಾ ಮರ್ತೋಗಿರ್ತಾರೆ. ಅಂಥ ಎಲ್ಲ ತುಣುಕುಗಳನ್ನ ಒಂದೊಂದಾಗಿ ನಾವು ಆ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ಆ ಒಂದು ಯೂಟ್ಯೂಬ್ ಚಾನಲ್ಲಿ. ಅದನ್ನು ಅದರ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ಗೆ ಬರೋದಾದರೆ, ಸೊ ಸರ್, ಒಂಬತ್ತನೇ ದಿನದ ಯುದ್ಧಕ್ಕಿಂತ ಮುಂಚೆ ಭೀಷ್ಮ ಮಾತಾಡ್ತಾ ಇದ್ದ. duryodhana ಮಾತಿಗೆ ಪ್ರತ್ಯುತ್ತರವಾಗಿ duryodhana ಎಷ್ಟು ಚೆನ್ನಾಗಿ ಮಾತಾಡಿದ್ನೋ ಭೀಷ್ಮ ಕೂಡ ಅಷ್ಟೇ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಸೊ
ಅಂದರೆ ಎರಡು ಜನ ಮಹಾನ್ ರಾಜತಾಂತ್ರಿಕರು ಕುತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಅಷ್ಟು ಸುಲಭ ಅಲ್ಲ, ಇಬ್ಬರಿಗೂ ಸುಲಭದ್ದಲ್ಲ ಅದು.
ಕರೆಕ್ಟ್ ಕರೆಕ್ಟ್ ನಮ್ಮ ರಾಜತಾಂತ್ರಿಕರಂದ್ರೆ ನಮಗೆ ಇಷ್ಟು ದಿನ ನಮ್ಗೆ ಗೊತ್ತಾಗಿರಲಿಲ್ಲ ರಾಜತಾಂತ್ರಿಕತೆ ಹೇಗೆ ಮಾತಾಡ್ತಾರೆ ಅನ್ನೋದಕ್ಕೆ. ನಮ್ಮ ಜೈಶಂಕರ್ ಅವರು ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂತಂದ್ರೆ, ಅವರು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಇಂಟರ್ವ್ಯೂ ಕೊಡ್ತಾರಲ್ವಾ, ಅದು ಬಹುಶಃ ಭಾರತವನ್ನ, ಭಾರತದ ಸ್ಟ್ಯಾಂಡನ್ನು ಇಷ್ಟೊಂದು ಅದ್ಭುತವಾಗಿ ಸಮರ್ಥನೆ ಮಾಡಿದ್ದು, ಆಮೇಲೆ ಇಷ್ಟೊಂದು ದಿಟ್ಟವಾಗಿ ಸಮರ್ಥನೆ ಮಾಡಿದ್ದು ಯಾರೂ ಇಲ್ಲ ಅನ್ಸುತ್ತೆ ನನಗೆ.
ಭಯವೇ ಇಲ್ಲದೆ ನಿರ್ಭಯವಾಗಿ.
ಭಯವೇ ಇಲ್ಲದೆ, ಹಾಂ, ನಿರ್ಭಯವಾಗಿ.
ಅವರು ರಾಜತಾಂತ್ರಿಕರೇ ಆಗಿದ್ದರಿಂದಾಗಿ ಅವ್ರಿಗೆ ಪಕ್ಕ ಚೆನ್ನಾಗಿ ಗೊತ್ತಾಗಿದೆ ಅದು ಅಂತ ಅನ್ಸತ್ತೆ.
ಹಾಂ ಹಾಂ ಹಾಂ
ಮತ್ತು ಅವರ ಮಾತುಗಳು ಹಾಗೆ ಇದೆ. ಈಗ ಅವರೇನು ಮತ್ತೆ ಏನು ಕಡಿಮೆ ಮಾತು ಏನು ಆಡಲ್ಲ.
ಹೌದು,
ಅಂದರೆ ಇವಾಗ ಏನೋ ಹೇಳ್ಬಿಟ್ರೆ ಏನೋ ಆಗ್ಬಿಡತ್ತೆ, ಇದು ಸಂಬಂಧ ಅಂತಲೂ ಏನು ಕೊಡಲ್ಲ, ಅವ್ರು ಆರಾಮ ಮಾತಾಡ್ತಾರೆ.
ಆರಾಮಾಗಿ ಮಾತಾಡ್ತಾರೆ. ಅದೇ ನಾನು ಹೇಳಿದ್ದು, ಇದು ಗೌರ್ಮೆಂಟ್ ಅಂಡ್ ಸ್ಟ್ಯಾಂಡ್ ಕೂಡ ಇದು ಮುಖ್ಯ ಆಗುತ್ತೆ. ಈಗ ಸರ್ಕಾರ ಏನು ನಿಲುವು ತೆಗೆದುಕೊಂಡಿದೆ ಅನ್ನೋದನ್ನೇ ಅವ್ರು ಹೇಳಬೇಕಾಗುತ್ತೆ.
ಹೌದು,
ಈಗ ಫಾರ್ ಎಕ್ಸಾಂಪಲ್ ರಷ್ಯಾಗೆ ಹೋದ್ರು, ರಷ್ಯಾಗೆ ಹೋದ್ರೆ ಉಕ್ರೇನ್ಗೂ ಹೋಗ್ತಾರೆ. ಮುಂಚೆ ಏನಾಗಿದೆ, ರಷ್ಯಾಗೆ ಹೋದ್ರೆ ರಷ್ಯಾಗೆ ಹೋಗಿ ವಾಪಸ್ ಬರೋದಷ್ಟೇ, ಉಕ್ರೇನ್ಗೆ ಹೋಗ್ಬಿಟ್ರೆ ರಷ್ಯಾ ಮುನಿಸ್ಕೊಳ್ಳುತ್ತೆ ಅನ್ನೋದಿತ್ತು. ಈಗ ಹಂಗಿಲ್ಲ. ಆಮೇಲೆ ರಷ್ಯಾದವರು ಫೋನ್ ಮಾಡಿ ನೋಡಿ ನೀವು ಮಧ್ಯಸ್ಥಿಕೆ ವಹಿಸಿ ಅಂತ ಹೇಳ್ತಾರೆ. ಅಂದರೆ ಒಂದು ಮಾತು ನೆನಪು ಬರುತ್ತೆ ನನಗೆ, ವಿವೇಕಾನಂದರು ಹೇಳಿದ ಮಾತು, ಶಕ್ತಿಗೆ ಮರ್ಯಾದೆ ಇದೆ ಅನ್ನೋದು.
ಕರೆಕ್ಟ್.
ಬಲವಾನನಿಗೆ ಜಗತ್ತು ಮರ್ಯಾದೆ ಕೊಡುತ್ತೆ, ಶಕ್ತಿಶಾಲಿ ಅಂತ ಭಾರತ ಅನಿಸ್ತಾ ಇರೋದ್ರಿಂದ ಇವತ್ತು ನಾವು ಹೇಳಿದ್ದು ನಡೀತಾ ಇದೆ. ಮತ್ತು ನಾವು ಹೇಳಿದ್ದಕ್ಕೆ ಎಲ್ಲರೂ ಸುಮ್ಮ ಸುಮ್ಮನೆ ಬೇಜಾರು ಮಾಡ್ಕೊಳ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಆಮೇಲೆ ಅಮೆರಿಕ ಕೂಡ ಚೆನ್ನಾಗಿ ಮಾತಾಡುತ್ತೆ ಇವಾಗ.
ಅನಿವಾರ್ಯ, ಎಲ್ಲರಿಗೂ ಅನಿವಾರ್ಯತೆ ಇದ್ದೇ ಇದೆ ಅದು ಅಂತ. ಬಲಸ್ಯ ಪೃಥ್ವಿ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ. ಅದು ಯಾರು ಬಲಿಷ್ಠನೋ ಅವನಿಗೆ ಅವನದ್ದೇ ಜಗತ್ತಿದು ಅಂತ.
ಹಾಂ ಹಾಂ Correct correct. So ಹಾಗೆ
ಹಾಗಾಗಿ ಅದನ್ನು ಅವರು ಈ ಇವ್ರು ಇದ್ದಿದ್ದಂತೂ ಈ ಟೈಮಲ್ಲಿ ತುಂಬಾ ಚೆನ್ನಾಗಾಗಿದೆ. ಅದು ಜಯಶಂಕರ್ ಇದ್ದಿದ್ದು
ಜಯಶಂಕರ್ ಇದ್ದದ್ದು ಅದಂದ್ರೆ ಕರೆಕ್ಟಾಗಿರುವಂಥ ವ್ಯಕ್ತಿಗಳನ್ನ ಕರೆಕ್ಟಾಗಿರೋ ಪೊಸಿಷನಲ್ಲಿ ಕೂರ್ಸೋದಿದೆಯಲ್ಲ, ಅವ್ರು ರಾಜಕಾರಣಿನೇ ಅಲ್ಲ ಅವರು. He was a you know aristocrat, I mean he was a you know bureaucrat ಇದಾಗಿದ್ದರು.
ರಾಜಕಾರಣಿನೇ ಅಲ್ಲ, ambassador ಆಗಿದ್ರು, ಇನ್ನೊಂದೇನೋ ಆಗಿದ್ರು.
ಆಮೇಲೆ ಅದೇ ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರು, ಅವ್ರನ್ನ ತಂದು ವಿದೇಶಾಂಗ ಸಚಿವ ಮಾಡಿದ್ದು ಎಂಥ ಒಂದು ಒಳ್ಳೆ ಈಲ್ಡ್ ಕೊಡುತ್ತೆ ಕೆಲವೊಂದ್ಸಲ. ಸೊ ವಾಪಸ್ ಬರೋದಾದರೆ ಭೀಷ್ಮನ ಮಾತು. ಹ್ಞೂ
ಅದೇ ಬಿ ಎರಡು ಜನ ಮಹಾನ್ ರಾಜತಾಂತ್ರಿಕರು ಅಂತ ಬಂತಲ್ಲಿಗೆ. ಯಾಕಂದ್ರೆ ಭೀಷ್ಮನು ಆಡಳಿತವನ್ನು ಏನೋ ಬಹಳ ಹಳಬ ಅವನು, duryodhana ನು ಏನು ಕಡಿಮೆ ಅವನಲ್ಲ ಅಂತ.
ಕರೆಕ್ಟ್.
ಈ duryodhana ನಿಗೂ ಈ ಶಕ್ತಿ ತುಂಬ ಚೆನ್ನಾಗಿದೆ. ಅಂದರೆ duryodhana ನ ದುಷ್ಟತನದ ವಿಷಯ ಬೇರೆ, duryodhana ನ ಸಾಮರ್ಥ್ಯ ಅಂತ ಅಂದರೆ duryodhana ನಿಗೆ ಹನ್ನೊಂದು ಅಕ್ಷೌಹಿಣಿ ಸೈನ್ಯ ಬಂತಲ್ಲ, ಇಷ್ಟು ಜನ ಸಪೋರ್ಟ್ ಕೊಟ್ರಲ್ಲ, ಅದು ಮಾತುಕತೆಯ ಮೇಲೆ ಆಗಿರೋದಲ್ವಾ ಅಂತ, ಸುಮ್ಮನೆ ಬಂದಿರಲ್ಲ ಅಂತ.
ಹ್ಞೂ ಹ್ಞೂ
ಅದನ್ನೆಲ್ಲ mahabharatದಲ್ಲಿ ಎಲ್ಲೋ ಉಲ್ಲೇಖಿಸಿಲ್ಲ. ಈಗ ಬೇರೆ ರಾಜರುಗಳ ಜೊತೆಗೆ ಹೆಂಗೆ ಹೆಂಗೆ ಮಾತಾಡ್ದ, ಹೆಂಗೆ ಮಾತಾಡಿ ಈ ರಾಜ ಬರುವಂತೆ ಆಯಿತು. ಈ ರಾಜ ಬರೋಕ್ಕಂತ ಮೊದಲು ಅವನ ಜೊತೆಗೆ ಒಂದು ಮೈತ್ರಿ duryodhana ದಿತ್ತಲ್ಲ, ಅದು ಯಾವ್ಯಾವ ಘಟನೆಗಳಲ್ಲಿತ್ತು ಅಂತೇನು mahabharat ಹೇಳೋದಿಲ್ಲ. ಆದರೆ ಸುಮ್ಮನೆ ಬಂದಿಲ್ಲ ಯಾರೂ.
ಕರೆಕ್ಟ್
ಹಾಗಾಗಿ ಅವರ ಜೊತೆಗಿನ ವ್ಯವಹಾರ, ನಡವಳಿಕೆ, ಅವ್ರ ಜೊತೆಗಿನ ಮಾತುಕತೆ, ಇದರಲ್ಲೆಲ್ಲ duryodhana ನಿಸ್ಸೀಮ ಅನ್ನೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಅದರಲ್ಲಿ ಆ ಸಾಮರ್ಥ್ಯ ಜೋರಾಗೇ ಇತ್ತು ಅವನಿಗೆ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅವನು ಹೇಳ್ತಾನೆ, ತೈವಾಹಂ ನಿಹತ ಸಂಖ್ಯೆ ಗಮಿಷ್ಯೆ ಯವಸಾಧನಂ ಯಮಸಾಧನಂ ತಾನ್ವಾ ನಿಹತ್ಯ ಸಂಗ್ರಾಮೆ ಪ್ರೀತಿಂ ದಾಸ್ಯಾಮಿ ವೈತವ. ನಿನಗೆ ಎರಡು ಭರವಸೆ ಕೊಡ್ತೀನಿ, ಒಂದ ಪಾಂಚಾಲರು ಸಾಯ್ತಾರೆ, ಇಲ್ಲ ನಾನು ಸಾಯ್ತೀನಿ.
ಹ್ಞೂ ಹ್ಞೂ
ಒಂದ ಅವ್ರ ಯಮಲೋಕಕ್ಕೆ ಹೋಗ್ತಾರೆ, ಇಲ್ಲ ನಾನು ನನ್ನ ಬದುಕನ್ನು ಮುಗಿಸ್ತೀನಿ ಅನ್ನೋ ಥರ ಭರವಸೆ ಎರಡನ್ನು ನಿನಗೆ ಕೊಡ್ತೀನಿ ಅನ್ನುವ ಮಾತನ್ನು ಆಡ್ತಾನೆ. ಅಂದರೆ ಅದರ ಅರ್ಥ ಏನು ಅಂತಂದರೆ, ಅವನೇನು ಹೇಳಿದಾನೋ ಅದಲ್ಲ ಅಂತ ಹೇಳ್ತಾ ಇದ್ದಾನೆ ಇವನು. ಅವನೆಷ್ಟು ಜಾಣ್ಮೆಯಿಂದ ಹೇಳಿದಾನೋ ಅಷ್ಟೇ ಜಾಣ್ಮೆಯಿಂದ ಹೇಳಿ ಹೇಳ್ತಾ ಇದ್ದಾನೆ. ಕರ್ಣನಿಗೆ ನೀನು ಒಂದು ಅವಕಾಶ ಮಾಡಿಕೊಡು ಅಂತ ಅವನು ಹೇಳಿದ್ದು, ಅನುಮತಿ ಕೊಡು ಅಂತ. ಕರ್ಣನ್ ಸುದ್ದಿನೇ ಮಾತಾಡಲ್ಲ ಇವನು.
ಹ್ಞೂ ಹ್ಞೂ
ಕರ್ಣನ್ ಸುದ್ದಿನೇ ಮಾತಾಡಲ್ಲ, ಮಾಡ್ತೀನಿ ನಾನು ಅಂತಲೇ ಹೇಳ್ತಾನೆ.
ಹ್ಮ್
ಆದರೆ ಆ ಭರವಸೆಯಲ್ಲೂ ಪಾಂಡವರು ಸೋ ಕೊಲ್ತೀನಿ ಅಂತಲೂ ಇಲ್ಲ, ಪಾಂಡವ್ರು ಗೆಲ್ತೀನಿ ಅನ್ನೋ ಮಾತು ಇಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಅಷ್ಟು ನೀಟಾಗಿ ಸುಳ್ಳೇನು ಹೇಳ್ತಾ ಇಲ್ಲ, ಹೇಳ್ಬೇಕಾದ್ದನ್ನು ಹೇಳ್ತಾ ಇದ್ದಾನೆ. duryodhana ನಿಗೆ ಇದಕ್ಕೆ ಉತ್ತರ ಕೊಡಕ್ಕೆ ಬರಲ್ಲ ಅನ್ನೋ ಥರನೇ ಇವನ ಮಾತು ಹೋಗ್ತಾ ಇದೆ. ಆದರೆ ವಾಸ್ತವವೂ ಹೌದು, ಅದೇನು ಈಗ ಮೋಸದ ಮಾತು ಅಂತಲ್ಲ, ಆದರೆ ಮಾತುಗಾರಿಕೆ ಅಷ್ಟು ಚಂದವಾಗಿದೆ ಅಂತ. ಶಿಖಂಡಿಯನ್ನಂತೂ ಗೊತ್ತಿದೆ ಹೇಗೂ, ನಾನು ಹೆಣ್ಣಾಗಿ ಹುಟ್ಟಿದ್ರಿಂದಾಗಿ
ಹ್ಮ್
ನಾನು ಅವನ ಜೊತೆಗೆ, ಅವನ ಅಂತಲ್ಲ, ಅವನ ಪ್ರಕಾರ ಅವಳು ಶಿಖಂಡಿನಿ ಅಂತಲೇ ಅನ್ನೋದು ಭೀಷ್ಮ, ಹೆಣ್ಣದು. ಹಾಗಾಗಿ ವರದಿಂದ ಬದಲಾಗಿದ್ದಷ್ಟೆ, ಯಕ್ಷನ ವರದಿಂದ ಬದಲಾಗಿದ್ದು ಅದು ಶಿಖಂಡಿನಿಯೇ ಹೊರತು ಶಿಖಂಡಿ ಅಲ್ಲ. ಹಾಗಾಗಿ ನಾನು ಸ್ತ್ರೀ ಜೊತೆಗೆ ಯುದ್ಧ ಮಾಡಲ್ಲ ಅಂತ.
ಹ್ಮ್ ಹ್ಮ್
ಅದಕ್ಕೆ ಒಂದು ಮಾತು ಹೇಳ್ತಾನೆ, ಇದು ಅವನಿಗೆ ಬೇಕಾಗಿರೋದು ಏನು ಅಂತ ಅಂದರೆ, ತಾಮಹಂನ ಹನಿಷ್ಯಾಮಿ ಪ್ರಾಣತ್ಯಾಗೇಪಿ ಭಾರತ ಅಂತ. ಅವಳನ್ನು ನಾನು ಕೊಲ್ಲಲ್ಲ, ಪ್ರಾಣತ್ಯಾಗ ಬೇಕಿದ್ರೂ ಮಾಡ್ತೀನಿ, ಅವಳನ್ನು ನಾನು ಕೊಲ್ಲಲ್ಲ ಅಂತ. ಇವನಿಗೆ ಶಿಖಂಡಿ ಹೆಣ್ಣು ಅನ್ನೋದು ಎಷ್ಟು ಗಟ್ಟಿ ಇದೆ ಅಂದರೆ, ತಾಮ್ ಅವಳನ್ನು ಅಂತ ಹೇಳ್ತಾನೆ, ತಮ್ ಅವನನ್ನು ಅಂತ ಹೇಳಲ್ಲ, ಅವಳು ಅಂತಲೇ ಭೀಷ್ಮನಿಗೆ ಅಂತ. ನನ್ನ ಪ್ರಾಣ ಹೋಗುವ ಪ್ರಾಣವೇ ಹೋಗಬಹುದು, ಆದರೆ ಅವಳನ್ನು ನಾನು ಕೊಲ್ಲಲ್ಲ ಅಂತ.
ಹ್ಮ್ ಹ್ಮ್
ಯಾಕೆ ಅಂದರೆ ಸೃಷ್ಟಿಕರ್ತ ಸೃಷ್ಟಿ ಮಾಡುವಾಗ ಅವಳು ಹೆಣ್ಣು, ನಂತರ ಅವಳು ಬದಲಾಗಿರ್ಬೋದು, ಸೃಷ್ಟಿಕರ್ತನ ಸೃಷ್ಟಿ ಏನು ಹೇಳುತ್ತೆ, ಹೆಣ್ಣು ಅಂತ ಹೇಳುತ್ತೆ ಅಂತ.
ಹ್ಮ್ ಹ್ಮ್
ಹಾಗಾಗಿ ನೀನು ಶಿಬಿರಕ್ಕೆ ಹೋಗು, ಸುಖಂ ಸ್ವಪಿಹಿ, ಸುಖವಾಗಿ ನಿದ್ರೆ ಮಾಡು.
ಹ್ಮ್ ಓಕೆ
ಶೋಸ್ಮಿಕರ್ತ ಮಹಾರಣಂ, ನಾಳೆ ನಾನೊಂದು ಭಯಂಕರವಾದ ಯುದ್ಧ ಮಾಡ್ತೇನೆ. ಎಂಥ ಯುದ್ಧ ಮಾಡ್ತೇನೆ ಅಂದರೆ ಯಜ್ಜನಾ ಕಥಯಿಷ್ಯಂತಿ ಯಾವತ್ತು ಸ್ಥಾಸ್ಯತಿ ಮೇದಿನಿ ಅಂತ. ಈ ಭೂಮಿ ಅಸ್ತಿತ್ವದಲ್ಲಿ ಇರುವವರೆಗೂ ನಾಳೆಯ ಯುದ್ಧದ ಬಗ್ಗೆ ಜನ ಮಾತಾಡಬೇಕು, ಅಂಥದ್ದೊಂದು ಯುದ್ಧ ಮಾಡ್ತೀನಿ ನಾಳೆ.
ಓಕೆ, ಇದು ಕೊನೆ ಬಾಣ ಅಂತರ.
ಕೊನೆ ಬಾಣ ಇದು.
ಹ್ಮ್ ಓಕೆ, ಹೌದಲ್ವ?
ಇಷ್ಟೇಳಿ ಮಾತು ನಿಲ್ಲಿಸ್ತಾನೆ ನಾನು.
ಹಾಂ,
ಹಾ, ಇಷ್ಟೇಳಿ ಮಾತು ನಿಲ್ಲಿಸ್ಬಿಡ್ತಾನೆ. ನಾಳೆ ಅಂಥದ್ದೊಂದು ಯುದ್ಧ ಇರುತ್ತೆ ಅಂತ. ಅಂದರೆ ಇನ್ನು ಕರ್ಣನ ಸುದ್ದಿ ಇಲ್ಲಿ ಏನು ವರ್ಕೌಟ್ ಆಗಲ್ಲ ಅಂತ ಹೇಳಿ ಆಗೋಯ್ತದು ಅಂತ.
ಕರೆಕ್ಟ್ ಕರೆಕ್ಟ್.
duryodhana ನಿಗೆ ಏನು ಮಾಡೋದಕ್ಕೂ ಆಗೋದಿಲ್ಲ.
ಹ್ಮ್ ಹ್ಮ್
duryodhana ಎದ್ದು ಹೊರಡ್ತಾನೆ, ಹೇಳ್ತಾನೆ, ಅವನಿಗೊಂದು ನಮಸ್ಕಾರ ಮಾಡಿ
ಹ್ಮ್ ಹ್ಮ್ ಹ್ಮ್
ತನ್ನ ಶಿಬಿರಕ್ಕೆ ಹೋಗ್ತಾನೆ.
ಓಹೋ ಹೋ, ಇಲ್ಲಿ ಭೀಷ್ಮನ ಗೆದ್ದಂಗೆ ಆಯ್ತು ಒಂಥರ.
ಇಲ್ಲಿ ಭೀಷ್ಮನ ಗೆದ್ದ.
ಹಾಂ ಹಾಂ ನೋಡಿ, ಅಂದ್ರೆ ಆ ವಯಸ್ಸು, ಆ ಒಂದು ಏನು ಹೇಳಿ, ಆ ಅನುಭವ ಅದೆಲ್ಲ. ಅಂದ್ರೆ ಏನು ಹೇಳಿದ, ಆ ವಯಸ್ಸಾದ್ಮೇಲೆ ಕೆಲವೊಬ್ರು ನಿವೃತ್ತ ಜೀವನ ಅಂತಿರುತ್ತಲ್ಲ, ಆ ಥರದ್ದೇನಿಲ್ಲ ಇಲ್ಲಿ.
ಸರ್, ನಿವೃತ್ತ ಜೀವನ ಅಂತ ಅದು ಯಾವಾಗ ಬಂತು ಅಂತಲೇ ಗೊತ್ತಿಲ್ಲ. ನಿವೃತ್ತ ಜೀವನ ಅಂತ ಹಳೆ ಕಾಲದಲ್ಲಿ ಒಂದಿತ್ತು, ಅದು ಯಾವುದು ಅಂದರೆ ವಾನಪ್ರಸ್ಥ ಅಂತ.
ಹ್ಮ್
ನಿವೃತ್ತ ಜೀವನ ಮಾಡಬೇಕು ಅಂದ್ರೆ ಅವ್ರು ಎದ್ದು ಹೋಗ್ಬಿಡ್ತಾ ಇದ್ರು, ಕಾಡಿಗೆ ಹೋಗ್ತಾ ಇದ್ರು. ಕಾಡು ಅಂದ್ರೆ ದಟ್ಟ ಕಾಡಲ್ಲ, ಸ ಕಾಡಿನ ಈ ಈಗಿನ ಈ ಮಲೆನಾಡು ಪ್ರದೇಶದ ಹಳ್ಳಿ ಥರ ಇರೋ ಜಾಗ ಅಂತ ಅನ್ಕೋಬೋದು.
ಕಾಡಂಚು. Correct correct.
ಸುತ್ತ ಕಾಡಿರುತ್ತೆ, ಒಂದು ಒಂಟಿ ಮನೆ ಥರ ಇರುತ್ತೆ. ಆ ಥರದಲ್ಲಿ ಹೋಗಿದ್ಕೊಂಡು ಯಾವುದೇ ಜವಾಬ್ದಾರಿನೂ ಇಲ್ಲ, ಆಸೆಗಳೂ ಇಲ್ಲ.
ದೈಹಿಕ ಆಸೆನೂ ಕಡಿಮೆ ಮಾಡ್ಕೋತಾ ಇದ್ರು. ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು, ಆ ಊರಿಗೆ ಹೋಗಬೇಕು, ಈ ಊರಿಗೆ ಹೋಗ್ಬೇಕು, ಆ ಬಟ್ಟೆ ಹಾಕೋಬೇಕು, ಈ ಬಟ್ಟೆ ಹಾಕೋಬೇಕು, ಎಲ್ಲ ಆಸೆ ಬಿಟ್ಬಿಡ್ತಾ ಇದ್ರು. ಎಲ್ಲ ಆಸೆ ತಮ್ಮ ಕೆಲಸ ತಾವೇ ಮಾಡ್ಕೋತಾ ಇದ್ರು. ಹಾಗೆ ಮಾಡ್ಕೊಂಡು ಇರ್ತಾ ಇದ್ರು. ಅದು ಮಾತ್ರ ನಿವೃತ್ತಿ. ಅದಕ್ಕೆ ಹೋಗ್ಲಿಲ್ಲ ಅಂದರೆ ಅವ್ರು ಆ್ಯಕ್ಟಿವ್ ಆಗೇ ಇರ್ತಾ ಇದ್ರು.
ಆಕ್ಟಿವ್ ಆಗಿರೋ ಸಾಯೋ ತನಕ ಆಕ್ಟಿವ್ ಆಗಿರೋದು.
ಹಾಂ, ನಮ್ಮಲ್ಲಿ ಏನಾಗುತ್ತೆ ಅಂದರೆ ಯಾವ ಆಸೆನೂ ನಾವು ಬಿಡಲ್ಲ, ಯಾವ ಆಸೆ ಆಕಾಂಕ್ಷೆ ಯಾವುದೂ ಬಿಡಲ್ಲ, ಆದರೆ ನಿವೃತ್ತರು ನಾವು ಅಂತ.
ನಿವೃತ್ತರು ನಾವು.
ವಾಸ್ತವವಾಗಿ ಹಾಗೆ ಮಾಡಬಾರ್ದು. ಅದರಲ್ಲಿ ದೇಹಕ್ಕೆ ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ, ಮಾಡೋಕ್ಕಾಗಲ್ಲ ಅನ್ನೋದು ಬೇರೆ. ಆದರೆ ಒಂದು ಏನು ಬಂದ್ಬಿಟ್ಟಿದೆ ಅಂದರೆ ಅರವತ್ತು ವರ್ಷದ ರಿಟೈರ್ಮೆಂಟ್ ಅಂತ ಆದಮೇಲೆ ಅದಾದಮೇಲೆ ಅವ್ರು ಏನೂ ಮಾಡಲ್ಲ ಸರ್.
ಏನು ಮಾಡೋದು?
ಅವಾಗ ನಿಮಗೆ ಏನು ಏನಾಗತ್ತೆ ಅಂದರೆ, ಒಂದು ದೇಶದಲ್ಲಿರುವ ಎಲ್ಲ ವ್ಯಕ್ತಿಗಳು ಸೇರಿ ಕೆಲಸ ಮಾಡಿದರೆ ಏನಾಗಬೇಕಿತ್ತೋ ಅದು ಆಗ್ತಾ ಇದೆಯಾ ಅಂತ ನೋಡೋಕೆ ಹೋದರೆ ಇಲ್ಲಿ ವೇಸ್ಟ್ ಬಾಡಿಗಳಿವೆ ಅಂತ ಲೆಕ್ಕ ಬರಲ್ವಾ ಅಂತ.
ಹೌದು ಹೌದು,
ಹಾಗೆ ಹೇಳಬಾರದು, ಹಿರಿಯರು ಗೌರವಿಸಬೇಕು, ಸಾಕಬೇಕು ಅನ್ನೋದಷ್ಟು ಸರಿನೇ, ಅದಲ್ಲ ಅಂತಲ್ಲ ಹೇಳ್ತಾ ಇರೋದು. ಮಕ್ಕಳು ಇನ್ಯಾರೋ ಸಾಕಬೇಕು ಅಂತ. ಆದರೆ ಅವರಿಗೆ ಅವರಿಂದ ನಾಡಿಗೊಂದು ಕೊಡುಗೆ ಬೇಕಲ್ವಾ ಅಂತ, ಸಮೂಹಕ್ಕೆ ಕೊಡುಗೆ ಬೇಕಲ್ವಾ ಅಂತ.
ಕರೆಕ್ಟ್,
ನಾನು ಹೇಳ್ತಿರೋದು ಕುಟುಂಬಕ್ಕಾಗಿ ದುಡೀರಿ ಅಂತಲ್ಲ, ದುಡಿಮೆ ನಿಲ್ಲಿಸಿ ಪರವಾಗಿಲ್ಲ, ಏನೋ ಒಂದು ಮಾಡಿ, ಮಾರ್ಗದರ್ಶನ ಮಾಡಿ, ಕುತ್ಕೊಂಡು ನಿಮ್ಮ ಅನುಭವ ಹೇಳಿ, ಮಾತಾಡಿ, ಯಾರನ್ನೋ ಟ್ರೈನಪ್ ಮಾಡಿ. ಯಾವ ಮನುಷ್ಯ ನಿವೃತ್ತನಾದರೂ ಅವನು ಅಷ್ಟು ವರ್ಷ ಕೆಲಸ ಮಾಡಿರ್ತಾನಲ್ಲ, ಇಪ್ಪತ್ತೈದು ಮೂವತ್ತು ವರ್ಷ, ಅವನಿಗೊಂದು ತಜ್ಞತೆ ಬಂದಿರಲ್ವಾ ಅಂತ.
ಹೌದು,
ಆ ತಜ್ಞತೆನ ಯಾರಿಗೂ ಹೇಳಬೇಕಲ್ವಾ ಅಂತ.
ಕರೆಕ್ಟ್
ಯಾರಾದರೂ ಆಗಲಿ ಸರ್, ಒಬ್ಬ ವಾಚ್ಮನ್ ಅಂತಂದರೆ ವಾಚ್ಮನ್ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡೋದು ಹೇಗೆ ಅಂತ ಒಂದು ಹೇಳಬೇಕಾಗಿಲ್ವಾ ಅಂತ.
ಕರೆಕ್ಟ್ ಕರೆಕ್ಟ್.
ಆ ಕೆಲಸಗಳನ್ನು ಮಾಡದೇ ಇರೋದಿದೆಯಲ್ಲ, ಅದು ದೇಶಕ್ಕೆ ನಷ್ಟ ಅಂತ ಅನ್ಸುತ್ತೆ.
ದೇಶಕ್ಕೆ ನಷ್ಟ. ನಮ್ಮ ಗುರುಪ್ರಸಾದ್ ಒಂದ್ಸಲ ಹೇಳ್ತಾ ಇದ್ರು, ಅರವತ್ತು ವರ್ಷ ದಾಟಿದ ದಾಟಿದವರೆಲ್ಲ ಒಂದು ಪ್ರತಿಜ್ಞೆ ಮಾಡಬೇಕು, ಮಾತನ್ನ ನಿಲ್ಲಿಸ್ಬಿಡ್ಬೇಕು ಅಂತೇಳಿ. ಮನೆಯಲ್ಲಿ ಇವರು ಕೆಲಸ ಮಾಡಲ್ಲ, ಸುಮ್ಮನೆ ಸೊಸೆಗೋ ಮಗಳಿಗೋ ಅಳಿಯನಿಗೋ ಮಗನಿಗೋ ಏನೋ ಒಂದು ಹೇಳ್ಕೊಂಡು ಕಿರಿಕಿರಿ ಮಾಡ್ಕೊಂಡು ಇರ್ತಾರೆ. ಸುಮ್ಮನೆ ಇದ್ಬಿಡಪ್ಪ ನೀನು, ಮಾತಾಡ್ಬೇಡ ಒಟ್ಟ ಅಂತ ಹೇಳಿ ಅವ್ರು ತಮಾಷೆಯಲ್ಲಿ ಹೇಳಿದ್ದು. ಅಂದ್ರೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಅವ್ರು ಯಾಕೆ ಮಾತಾಡ್ತಾರೆ ಅಂತಂದ್ರೆ ಅವ್ರ ಕೆಲಸ ಇಲ್ಲ, ಅವ್ರು ಬ್ಯುಸಿ ಆಗ್ಬಿಟ್ರೆ ಅಲ್ವಾ.
ಹೌದು, ಹ್ಞೂ,
ಈ ಬೆಳಗ್ಗೆ ಎದ್ದು ನಾನು ಎಲ್ಲಿ ಹೋಗ್ಬೇಕು ಅಂದ್ರೆ ನನಗೆ ಎಲ್ಲಿ ಟೈಮ್ ಇರುತ್ತೆ ಹೇಳಿ, ಗೊಣಗಕ್ಕೆ ಅಥವಾ ನಾನು ಉಪದೇಶ ಮಾಡೋಕ್ಕೋ ಅಥವಾ ನಾನು ಏನಕ್ಕೂ ಟೈಮ್ ಇರಲ್ಲ ನನಗೆ.
ಇರಲ್ಲ ಇರಲ್ಲ,
ಆ ಥರದೊಂದು ನೀವು ಹೇಳ್ದಂಗೆ ಒಂದು ಸಮೂಹಕ್ಕೋ ಅಥವಾ ಸ್ವಂತಕ್ಕೋಸ್ಕರನೂ ಏನಾದರೂ ಮಾಡ್ಬೋದು. ಈಗ ಆಮೇಲೆ ಇನ್ನೊಂದಾಗಿದೆ ಸರ್, ಈಗ ಅರವತ್ತು ವರ್ಷದ ಆಟದವ್ರಿಗೆ ಮುಂಚೆ ಬಹುಶಃ ಅರವತ್ತು ವರ್ಷ ಅಂತ ನಿರ್ಧಾರ ಮಾಡಿದಾಗ ನಮ್ಮ ಏನು ಹೇಳಿ ಆಯುಷ್ಯ ಕಡಿಮೆ ಇತ್ತು. ಒಂದು ಅಂದರೆ ಎಪ್ಪತ್ತೆಪ್ಪತ್ತು ವರ್ಷಕ್ಕೆ ಸತ್ಬಿಡ್ತಿತ್ತು ತುಂಬ ಜನ. ಆಮೇಲೆ ಅರವತ್ತು ವರ್ಷಕ್ಕೆ ಅವ್ರು ನಿಶಕ್ತರಾಗ್ತಿದ್ರು ಅಂತ ಒಂದು ಮನೋಭಾವ ಇತ್ತು. ಈಗ ಅರವತ್ತು ವರ್ಷದ ಆಟದವ್ರು ನಲ್ವತ್ತು ವರ್ಷ ಥರ ಕಾಣ್ತಾರೆ,
ಏನೂ ಆಗಿರಲ್ಲ ಸರ್. ಅರುವತ್ತು ವರ್ಷದವರು ಮಿಡ್ಲ್ ಏಜಲ್ಲಿ ಇದ್ದಂಗೆ ಇರ್ತಾರೆ.
ಮಿಡ್ಲ್ ಏಜಲ್ಲಿ ಇದ್ದಂಗೆ ಇರ್ತಾರೆ. ಈಗ ನಮ್ಮ ಬೆಳಿಗ್ಗೆ ನಮ್ಮ ಪುತ್ತೂರ ಇರ್ಬೋದು, ಎಂಬತ್ತು ವರ್ಷ ಸರ್ ಅವ್ರಿಗೆ, ಅವ್ರು ಏನೋ ರಿಟೈರ್ಡ್ ಈಗ ಆಗಿರ್ಬೇಕಂತ ಅನ್ಸುತ್ತೆ. ಅವ್ರಿಗೆ ಇಪ್ಪತ್ತು ವರ್ಷ ಆಯ್ತು ರಿಟೈರ್ಡ್ ಆಗಿ.
ಹ್ಞೂ
ಸೊ ಹೀಗಿರ್ಬೇಕಾದ್ರೆ ಓಕೆ, ಸರ್ಕಾರ ಮಾಡಿರೋ ನಿರ್ ನಿರ್ಧಾರ ಒಂದಿರಲಿ, ನೀವು ಒಂದು ನಿರ್ಧಾರ ಕೈಗೊಳ್ಬೇಕಲ್ಲ.
ಸರ್, ಅಲ್ಲೊಂದು ಗಮನಿಸಬೇಕಾದ ಒಂದು ಅಂಶನೇ ಇದೆ ಸರ್. ಕೆಲವು ಕೆಲವು ಇದಿದೆ ಏರಿಯಾಗಳಿವೆ, ಅಲ್ಲಿ ನಿವೃತ್ತರಾಗಲ್ಲ ನೋಡಿ ಸರ್. ರಾಜಕಾರಣಿಗಳು ವಯಸ್ಸಾಯಿತು ಅಂತ ನಿವೃತ್ತರಾಗಲ್ಲ. ಅವ್ರು ಮಾತ್ರಲ್ಲ, ರಾಜಕಾರಣಿಗಳನ್ನ ಟೀಕೆ ಮಾಡೋದು ಮಾತ್ರ ಅಲ್ಲ, ಬಿಸ್ನೆಸ್ ಮ್ಯಾನ್ಗಳು ನಿವೃತ್ತರಾಗಲ್ಲ.
ಹೌದು
ಬಿಸ್ನೆಸ್ ಮ್ಯಾನ್ಗಳು ಅವ್ರಿಗೆ ಏನೋ ಕೆಲಸ ಮಾಡ್ತಾನೆ ಇರ್ತಾರೆ, ಆಯಿತಾ.
ಹೌದು
ಅದಾದಮೇಲೆ ಕಲಾವಿದರು ನಿವೃತ್ತರಾಗಲ್ಲ ಸರ್.
ಹೌದು
ಈಗ ನೃತ್ಯ ಕಲಾವಿದರಿಗೆ ನೃತ್ಯ ಮಾಡಕ್ಕೆ ಬರ್ದಿದ್ರು ಶಾಲೆ ನಡೆಸ್ತಾರೆ ಸರ್ ಎಷ್ಟು ವಯಸ್ಸಾದ್ಮೇಲೂ.
ಹೌದು ಹೌದು ಹೌದು
ಸಂಗೀತದವರು ಇವರೆಲ್ಲ ಎಷ್ಟು ವಯೋವೃದ್ಧ.
ವೃದ್ಧರಾದರೂ ಕಲಾವಿದರು ನಿವೃತ್ತರಾಗಲ್ಲ, ಅಥವಾ ನಟರು ಅವರುಗಳು ಎಷ್ಟು ಏಜ್ ಆದರೂ ನಿವೃತ್ತಿ ಅಂತ ಕೂತ್ಕೊಳ್ಳಲ್ಲ.
ಕರೆಕ್ಟ್. ಹೌದು,
ಇಂಥ ಸಾಕಷ್ಟು ಗುಂಪುಗಳಲ್ಲಿ ನಿವೃತ್ತಿ ಅನ್ನೋದೊಂದು ಇಲ್ವೇ ಇಲ್ಲ. ಇಲ್ಲೂ ವಯಸ್ಸಾಯಿತು ಅಂತ ಅವ್ರ ಕೆಲಸ ನಿಲ್ಸಲ್ಲ. ಕೆಲವು ಕಡೆನಲ್ಲಿ ಮಾತ್ರ ಅದೇನೋ ಒಂದು ಬಂದ್ಬಿಟ್ಟಿದೆ.
ಅದು ಒಂದು ಡಿಸ್ಟಿಂಕ್ಷನ್ ಗೊತ್ತಾಗ್ಬಿಡುತ್ತೆ ನೀವು ಹೇಳ್ದಾಗ ನನಗೆ. ಸ್ವಯಂ ಪ್ರೇರಣೆಯಿಂದ ಸ್ವಯಂ ಇಚ್ಛೆಯಿಂದ ಮಾಡುವಂಥ ಎಲ್ಲ ವೃತ್ತಿಗಳು ಅವಕ್ಕೆ ನಿವೃತ್ತಿ ಅನ್ನೋದಿಲ್ಲ.
ಇಲ್ಲ,
ಬೇರೆಯವ್ರ ಸಲುವಾಗಿ ನೀವೇನು ಕೆಲಸ ಮಾಡ್ತಿರ್ತೀರಲ್ಲ ಅದಕ್ಕೆ ನಿವೃತ್ತಿ ಅಂತ ಇರುತ್ತೆ. ಬಟ್ ನೀವು ನಿಲ್ಲಿಸ್ಬೇಕಾಗಿಲ್ಲ, ನೀವೇನಾದರೂ ಮಾಡ್ಬೇಕು, ಮಾಡ್ಬೋದು.
ನಿಲ್ಲಿಸ್ಬೇಕಾಗಿಲ್ಲ. ಹೌದು ಹೌದು
ನಿಮ್ಗೊಂದು ಜಾಬ್ ಮಾಡ್ತಾ ಇರ್ತೀರ, ಆ ಜಾಬ್ ಮುಗಿದು ಹೋಗುತ್ತೆ. ಎಂಜಿನಿಯರ್ ಆಗಿದ್ದವ್ರು ಮುಗೀತು, ಡಾಕ್ಟರ್ ಆದ್ರೆ ಅರವತ್ತು ವರ್ಷ ಆದ್ರೆ ಮುಗೀತು. ಬಟ್ ನೀವು ಏನಾದರೂ ಮಾಡ್ಬೋದು, ಆ ಒಂದು ಕ್ಷೇತ್ರದಲ್ಲಿ ಏನಾದರೂ ಮಾಡ್ಬೋದು. ಈಗಂತೂ ಟೆಕ್ನಾಲಜಿ ಬಂದಿರೋದ್ರಿಂದ ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವರೊಂದು ವಿಡಿಯೋಗಳನ್ನ ಮಾಡ್ಕೊಂಡು ಹೋಗ್ಬೋದು ಮನೇಲಿ ಕೂತ್ಕೊಂಡು.
ಹೌದು, ಖಂಡಿತ ಖಂಡಿತ. ನೀವು ಪುತ್ತೂರಾಯರು ಉದಾಹರಣೆ ಕೊಟ್ರಲ್ಲ, ಅವ್ರು ಅವ್ರು ಸುಮ್ಮನೆ ಕೂತ್ಕೋಬೋದು ಅವರು. ಆದರೆ ಕೂತ್ಕೊಂಡು ಮಾತಾಡ್ತಾ ಇರೋದು, ಏನೋ ಬ ಅಧ್ಯಯನ ಮಾಡೋದು, ತಿಳ್ಕೊಳ್ಳೋದು, ಅದನ್ನು ಹೇಳ್ತಾ ಇರೋದು, ಎಷ್ಟು ಥರದಲ್ಲಿ ಹೇಳ್ತಾ ಇರೋದು, ಈ ಕೆಲಸ ಮಾಡ್ಕೊಂಬರ್ತಾರಲ್ಲ, ತುಂಬ ಜನ ಇದ್ದಾರೆ ಈ ಥರದವರು.
ಹೌದೌದು ಹೌದು
ಅಂಥದ್ದೆಲ್ಲ ಎಷ್ಟೋ ಮಾಡ್ಬೋದಲ್ಲ ಅಂತ.
ಹೌದು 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 ಹೌದು. ಸೊ ಹಾಗೆ ನಮಗೆ ನಿದರ್ಶನವಾಗಿ ನಿಲ್ತಾನೆ ಭೀಷ್ಮ.
ಭೀಷ್ಮ ಖಂಡಿತ, ಭೀಷ್ಮ, ದ್ರೋಣ ಇವರೆಲ್ಲ ಇಷ್ಟು ವಯಸ್ಸಾದವರಲ್ಲ, ಇವರೆಲ್ಲ ನಿದರ್ಶನವಾಗಿ ನಿಲ್ತಾರೆ.
ಹಾಂ ಹ್ಮ್ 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 ಆಮೇಲೆ ಅವರು ಆಮೇಲೆ ನೋಡಿ ಸರ್, ಅವ್ರು ಇಷ್ಟು ವರ್ಷಗಳಿಗೆಲ್ಲ ಆಕ್ಟಿವ್ ಆಗಿದ್ದುಕೊಂಡು ಯುದ್ಧದ ಟೈಮಲ್ಲಿ ನಮಗೆ ವಯಸ್ಸಾಗಿದೆ, ನಾವು ಯುದ್ಧ ಬೇಡ ಅಂತ ಅನ್ಬೋದಾಗಿತ್ತು ಅವರು.
ಹೌದು
ಬಟ್ ಅವ್ರು ಯಾರು ನೋಡಿ ಅವರು.
ಹೌದು, ಅವರಿಗೆ ಒಂದು ತಪ್ಸ್ಕೊಳಕ್ಕೆ ಒಂದು ನೆವನೇ ನೆವ ಹೇಳ್ಬೋದಿತ್ತಲ್ಲ, ವಯಸ್ಸಾಗಿದೆಯಪ್ಪ ಇನ್ನಾಗಲ್ಲ, ಮಾಡೇ ಇಲ್ಲ ಅಂತ, ಮಾಡೋದೇ ಇಲ್ಲ ಅಂತ.
ಓಕೆ, ಸೊ ಈ ಭೀಷ್ಮ ನೆಕ್ಸ್ಟ್.
ಹಾಗಾಗಿ duryodhana ನಿಗೆ ಹೇಳ್ದ, ಹೋಗಿ ಸುಖಂ ಸ್ವಪಿಹಿ, ತಣ್ಣಗೆ ಮಲ್ಕೋ, ನಾಳೆ ನೋಡು ಅಂತ ಇಷ್ಟು ಚಂದವಾಗಿ ಹೇಳಿ ಅವನನ್ನು ನಿರುತ್ತರನನ್ನಾಗಿಸ್ತಾನೆ.
ಓಕೆ,
duryodhana ಎದ್ದುಕೊಂಡು ಇವನಿಗೆ ನಮಸ್ಕಾರ ಮಾಡಿ ಹೋಗಿ ತನ್ನ ಶಿಬಿರಕ್ಕೆ ಹೋಗಿ ಮಲಗಿದ ಅಂತ. ಅವನು ಕರ್ಣನಿಗೆ ಹೇಳಿ ಬಂದಿದ್ದ, ಮುಗಿಸಿ ಸೀದಾ ಇಲ್ಲಿಗೆ ಬರ್ತೀನಿ ಅಂತ.
ಬರ್ತೀನಿ ಅಂತ ಹೇಳಿ. ಹಾಂ,
ಮತ್ತು ಕರ್ಣ ಇದ್ದಲ್ಲಿ ಹೋಗಲೇ ಇಲ್ಲ duryodhana. ಹೋಗಿ ಏನು ಹೇಳ್ಬೇಕು ಅವನಿಗೆ? ಹಾಗಾಗಿ ಅಲ್ಲಿಗೆ ಹೋಗಲೇ ಇಲ್ಲ, ಮತ್ತೆ ತನ್ನ ಶಿಬಿರಕ್ಕೆ ಹೋದ. ಇಲ್ಲಿ duryodhana ಅನಿವಾರ್ಯವಾಗಿ ಒಪ್ಕೊಂಡ ಅನ್ನೋ ಥರನೇ ಅವನು ಮಾತು ಏನೂ ಇಲ್ಲದೆ ಇರೋದು ನೋಡಿದಾಗ ಏನೂ ಮಾಡೋಕ್ಕಾಗಲಿಲ್ಲ ಅವನಿಗೆ. ಇಲ್ಲಿಗ ಹೋದ ಅಷ್ಟೇ.
ಓಕೆ.
ಬೆಳಗಾಯಿತು.
ಹ್ಞೂ ಒಂಬತ್ತನೇ ದಿನ ಯುದ್ಧ.
ಈಗ ಒಂಬತ್ತನೆಯ ದಿನದ ಹಾಂ ಒಂಬತ್ತನೇ ಅಂದರೆ ಎಂಟನೆಯ ಯುದ್ಧ ಮುಗಿದಿತ್ತು.
ಹ್ಞೂ ಹ್ಞೂ
ಒಂಬತ್ತನೆಯ ದಿನದ ಯುದ್ಧಕ್ಕೆ ಬೇಕಾಗುವಂಥ ಮಾತುಕತೆಗಳು ನಡೆದಿತ್ತು. ಅದನ್ನು ನಾವು ಒಂಬತ್ತನೆಯ ಯುದ್ಧದಲ್ಲಿ ಕವರ್ ಮಾಡಿದ್ವಿ. mahabharat ದಲ್ಲಿ ಅದನ್ನು ಒಂಬತ್ತನೆಯ ದಿನದ ಯುದ್ಧಕ್ಕೆ ಸೇರಿಸ್ತಾರೆ ಅದನ್ನ.
ಹ್ಞೂ ಹ್ಞೂ
ಬೆಳಗಾ ಬೆಳಗಾದ ಕೂಡಲೇ ಆ duryodhana ಅವನಿಗೆ ನಿನ್ನೆ ಭೀಷ್ಮ ಹೇಳಿದ್ರ ಮೇಲೆ ಒಂದು ಹೊಸ ನಂಬಿಕೆ ಬಂದಿದೆ. ಇವತ್ತು ಇವನೇನೋ ಒಂದು ಮಾಡ್ತಾನೆ ಅಂತ ಅಷ್ಟು ಅನಿಸಿದೆ.
ಹ್ಞೂ ಹ್ಞೂ
ಏನು ಮಾಡ್ತಾನೆ ಅಂತ ಅಂದರೆ ಆ ಪಾಂಚಾಲರನ್ನ ಏನೋ ಮಾಡ್ತಾನೆ ಇವತ್ತು ಅಂತ ಅನಿಸಿದೆ. ಹಾಗಾಗಿ ಅವನು ಸರಿಯಾಗಿ ಸೇನೆಯನ್ನ ಸಿದ್ಧಪಡಿಸಿ ಅಂತ ಒಂದು ಆದೇಶ ಕೊಡ್ತಾನೆ. ಬೆಳಗ್ಗೆ ಎದ್ದು ಅದ್ಯ ಭೀಷ್ಮೋ ರಣೇ ಕ್ರುದ್ಧೋ ನಿಹನಿಷ್ಯತಿ ಸೋಮಕಾನ್ ಅಂತ. ಇವತ್ತು ಆ ಸೋಮಕರನ್ನ, ಪಾಂಚಾಲರನ್ನ ನಿರ್ನಾಮ ಮಾಡುತ್ತಾನೆ ಅವನು. ಹಾಗಾಗಿ ಒಂದು ಸರಿಯಾದ ವ್ಯೂಹ ಮಾಡಿಕೊಂಡು ಹೋಗಬೇಕು ಅಂತ.
ಈ ಮಾತು ಅವರಿಗೊಂದು ಉತ್ಸಾಹ ತರುತ್ತೆ, ಇವತ್ತು ಇನ್ನೇನೋ ಆಗತ್ತೆ ಅಂತ. ಯಾಕೆಂದರೆ ಈ ಉತ್ಸಾಹ ಬೇಕಾಗಿದೆ. ನಿನ್ನೆ ಹದಿನೇಳು ಜನ ಕೌರವರು ಸತ್ತಿದ್ದಾರೆ ಅಂತ ಅನ್ನೋದು ಎಲ್ಲರಿಗೂ ಒಂದು ಹಿನ್ ಹಿನ್ ಒಂದು ಹಿಂಜರಿಕೆ ಹುಟ್ಟಿರತ್ತಲ್ಲ. ಓಹೋ ಇಲ್ಲ ಇಲ್ಲ ಇವತ್ತೇನೋ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಬರುತ್ತಲ್ಲ. ಈಗ ಭೀಷ್ಮ ಹೀಗೆ ಮಾಡ್ತಾನೆ ಅಂತ duryodhana ಹೇಳಿದಾಗ, ಹಾ ಭೀಷ್ಮ duryodhana ಮಾತಾಡ್ಕೊಂಡಿದ್ದಾರೆ, ಇವತ್ತೇನೋ ಬೆಸ್ಟ್ ಪ್ಲ್ಯಾನ್ ಇದೆ ಇವರದ್ದು, ಅದು ಎಕ್ಸಿಕ್ಯೂಟ್ ಆಗುತ್ತೆ ಅನ್ನೋ ತರಹದೊಂದು ಇದು ಬರುತ್ತಲ್ಲ.
ಹ್ಞೂ ಕರೆಕ್ಟ್.
ಆ ಭಾವಗಳೆಲ್ಲ ಕಾಣಿಸುತ್ತೆ ಇಲ್ಲಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವರು ಅಂತ. ಇಲ್ಲಿ duryodhana ಬೆಳಗ್ಗೆ ಎದ್ದು ಹೊಸದಾಗಿ ಹೇಳೋದೇನಿದೆ, ಆ ದಿನ ಇರೋದೇ ಅಲ್ವಾ ಅದೀಗ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವನು ಮಾತ್ರ ಬೇಸರದಲ್ಲೇ ಇದ್ನಂತೆ ಭೀಷ್ಮ.
ಯಾರು? ಭೀಷ್ಮ, ಓಕೆ.
ಹಾ
ಹ್ಞೂ
ಮನ್ಯಮಾನ ಸತಂ ರಾಜನ್ ಪ್ರತ್ಯಾದೇಶಮಿವಾತ್ಮನಃ ಅಂತ. ಅಂದರೆ ತನಗದು ತನ್ನನ್ನು ತನ್ನ ನಿರಾಕರಣೆ, ತನಗಾದ ಅವಮಾನ ಅಂತಲೇ ಇತ್ತಂತೆ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ನೀ ಬೇಡ ಅಂತಲೇ ಬ duryodhana ಬಂದು ಹೇಳೋದ ಅನ್ನೋದು ಅರ್ಥ ಆಗಿದೆ ಅಂತ.
ಹೌದು.
ನಿರ್ವೇದಂ ಪರಮಾಂಗತ್ವ ಅಂತ ವಿನಿಂದ್ಯ ಪರವಾಚ್ಯತಾಂ. ತುಂಬ ಬೇಸರ ಆಗಿತ್ತು ಅವನಿಗೆ. ಬೆಳಗ್ಗೆ ಇದ್ದಾಗಲೂ ಭೀಷ್ಮನಿಗೆ ಸಮಾಧಾನ ಇರಲಿಲ್ಲ.
ಹ್ಞೂ
ಮತ್ತೆ ಇನ್ನೊಬ್ಬರ ಹತ್ರ ಹೇಳ್ಸ್ಕೊಳ್ಬೇಕಾಯ್ತಲ್ಲ ಅಂತ ತನ್ನ ಬಗ್ಗೆನೇ ತಾನು ನಿಂದೆ ಮಾಡ್ಕೊಂಡ ಅಂತ ಬರತ್ತೆ.
ಹ್ಞೂ ಹ್ಞೂ
ಅಂದರೆ ಈಗ ಭೀಷ್ಮನಂತ ಭೀಷ್ಮನಿಗೆ ಕೈಯಾರೆ ಸಿಕ್ಕಿದ ಸಿಂಹಾಸನವನ್ನು ತಂದೆಗಾಗಿ ತ್ಯಾಗ ಮಾಡಿ ಬದುಕಿಡೀ ಯಾರೋ ಕುಳಿತುಕೊಳ್ಳುವ ಸಿಂಹಾಸನದ ರಕ್ಷಣೆಗಾಗಿ ಕೆಲಸ ಮಾಡ್ಕೊಂಡು ಬಂದು ಅವನದ್ದೇನು ದೋಷ ಇದೆ, ಅವನದ್ದೇನು ತಪ್ಪಿದೆ, ಈ ಯುದ್ಧವೋ ಇನ್ನೊಂದೋ ಇವರಿದ್ರಲ್ಲ ಇವ್ರಿವ್ರು ಹೊಡೆದಾಟ್ಕೊಂಡು ಇವತ್ತು ಮಾತು ಕೇಳೋ ಹಾಗಾಗಿದೆ ಅನ್ನೋದಿದೆಯಲ್ಲ, ಅದು ಅವನಿಗೆ ಭಾಳ ನೋವುಂಟು ಮಾಡುತ್ತಂತ.
ಹ್ಞೂ
ಯುದ್ಧವನ್ನೂ ಮಾಡಿ ಎಷ್ಟು ದಿವಸ ಯುದ್ಧವನ್ನೂ ಮಾಡಿಯೋ ಈಗ ಆಯ್ತಲ್ಲ ಅನ್ನೋ ನೋವು ಅವನನ್ನು ಕಾಡ್ತಾ ಇತ್ತು.
ಹ್ಞೂ
ಆದರೂ ದೀರ್ಘಂ ದಧ್ಯೌ ಶಾಂತನವಹ ಯೋಧುಕಾಮಃ ಅರ್ಜುನಂ ರಣೆ ಅಂತ ದೀರ್ಘವಾಗಿ ಶಂಖನಾದ ಮಾಡದಂತೆ ಅವತ್ತು.
ಹ್ಞೂ ಹ್ಞೂ
ಯುದ್ಧ ಆಯ್ತು, ಇವತ್ತು ಅರ್ಜುನ್ ಜೊತೆಗೆ ಯುದ್ಧ ಮಾಡಬೇಕು ಅಂತ ಅಂದ್ಕೊಂಡಂತೆ. ಅರ್ಜುನ್ ಜೊತೆಗೆ ಯುದ್ಧ ಮಾಡ್ತೇನೆ ಅಂತ, ಸೋಲಿಸ್ತೇನೆ ಕೊಲ್ತೇನೆ ಅಂತಲ್ಲ, ಅರ್ಜುನ್ ಜೊತೆಗೆ ಒಂದು ಯುದ್ಧ ಮಾಡ್ತೇನೆ ಅಂತ. ಮುಖಾಮುಖಿ ಸಣ್ಣ ಸಣ್ಣದಾಗಿದೆ ಬಿಟ್ಟರೆ ಒಂದು ಸುದೀರ್ಘವಾದ್ದಾಗಿಲ್ವಲ್ಲ.
ಹ್ಞೂ ಹ್ಞೂ
ಅವನು ಯಾವಾಗ ಶಂಖನಾದ ಅನ್ನೋದು ಬಹಳ ದೀರ್ಘವಾಗಾಯ್ತು. ಇವನಿಗೆ ಅವನ ಇಂಗಿತ ಅರ್ಥ ಆಯ್ತಂತೆ duryodhana ನಿಗೆ. ಅಂದರೆ ಬಾಡಿ ಲ್ಯಾಂಗ್ವೇಜ್ ಹೇಳುತ್ತಲ್ಲ, ಇವನಿಗೆ ಎರಡೂ ಗೊತ್ತಾಯ್ತು. ಅವನು ಸಮಾಧಾನದಲ್ಲಿಲ್ಲ ಅನ್ನೋದು ಗೊತ್ತಾಯ್ತು, ಆದರೆ ನಾನು ನಾನೇನು ಹೇಳಿದ್ದೀನೋ ಏನೋ ಒಂದು ಮಾಡ್ತಾನೆ ಇವತ್ತು ಅಂತಲೂ ಗೊತ್ತಾಯ್ತು.
ಹ್ಞೂ
ಹಾಗಾಗಿ ಅವನು ದುಶ್ಯಾಸನಿಗೆ ಹೇಳ್ತಾನೆ, duryodhana, ದುಶ್ಯಾಸನ ರಥಾಹ ತೂರ್ಣಂ ಯುಜ್ಯಂತಾಂ ಭೀಷ್ಮ ರಕ್ಷಿಣಃ ಅಂತ. ಇವತ್ತು ಭೀಷ್ಮ ಬಹಳ ಗಟ್ಟಿಯಾದ ಯುದ್ಧ ಮಾಡ್ತಾ ಇದ್ದಾನೆ ಅಜ್ಜ, ಹಾಗಾಗಿ ಅವನ ರಥದ ಸುತ್ತ ಒಂದು ದೊಡ್ಡ ರಕ್ಷಣೆಯ ವ್ಯವಸ್ಥೆಯನ್ನು ಮಾಡು ಅಂತ.
ಹ್ಞೂ
ದ್ವಾತ್ರಿಂಶತ್ವ ಮನೀಕಾನಿ ಸರ್ವಾಣ್ಯೇವ ಅಭಿಚೋದಯ ಅಂತ. ಅನೇಕಗಳು ಅಂತ ಇರುತ್ತೆ. ಹ್ಮ್ ಅಂದರೆ ಅದನ್ನು ಬೇರೆ ಬೇರೆ ಒಂದು ಸೈನ್ಯದಲ್ಲಿ ಗುಂಪಿರತ್ತೆ.
ಹ್ಞೂ
ತುಕಡಿಗಳು ಅಂತ ಹೇಳ್ತೀವಲ್ಲ, ಆ ಥರ ಸಣ್ಣ ಸಣ್ಣ ತುಕಡಿಗಳು, ಹತ್ತು ಜನರಿದ್ದೊಂದು ಟೀಮು ಅಂತ ಹತ್ತು ಹತ್ತು ಸೇರಿದಾಗ ಅದಕ್ಕೊಂದು ಹೆಸರು, ಆ ಆತ ಆವಾಗ ನೂರಾಗತ್ತಲ್ಲ, ಅದು ಅದು ನೂರಾದರೆ ಒಂದು ಹೆಸರು, ಹೀಗೆಲ್ಲ ಇರುತ್ತೆ ಬೇರೆ ಬೇರೆ ಅಲ್ಲಿ. ಪೃತನ, ಚಮು, ಅನೀಕ ಅಂತೆಲ್ಲ ಬೇರೆ ಬೇರೆ ಅದಕ್ಕೆ ಗುಂಪಿಗೆ ಹೆಸರಿರುತ್ತೆ.
ನಮ್ಮ ಹತ್ರ ಪ್ಲಟೂನ್ಗಳಿರ್ತಾವಲ್ವ, ಬೆಟಾಲಿಯನ್ಸ್ ಇರ್ತಾವಲ್ವ, ಆ ಥರ.
ಹಾಂ ಹಾಗೆ ಹಾಂ ಹಾಗೆ ಹಾಗೆ ಆ ಥರದ್ದಿರುತ್ತಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಮೂವತ್ತೆರಡು ಅನೀಕಗಳಿದ್ವಂತೆ ಅವರ ಹತ್ರ ಒಟ್ಟು.
ಹ್ಞೂ ಹ್ಞೂ ಓಕೆ
ಮೂವತ್ತೆರಡು ಅನೀಕಗಳ ಅನೀಕಗಳಿದ್ದು. ಆ ಅನೀಕ ಅನ್ನೋ ವಿಭಾಗ ಮಾಡಿದಾಗ ಅದು ಹನ್ನೊಂದು ಅಕ್ಷೌಹಿಣಿ ಅಂತ ಹೇಳ್ತೀವಲ್ಲ, ಅಕ್ ಅಕ್ಷೌಹಿಣಿ ಅಂತ ಮಾಡಿದಾಗ ಹನ್ನೊಂದು ವಿಭಾಗ ಆಗುತ್ತದು. ಅನೀಕ ಅಂತ ಮಾಡಿದಾಗ ಮೂವತ್ತೆರಡು ಆಗತ್ತೆ.
ಓಕೆ ಹ್ಞೂ ಹ್ಞೂ
ಅಂದರೆ ಒಂದು ಅಕ್ಷೌಹಿಣಿಯನ್ನು ಮೂರು ಮೂರು ಗುಂಪು ಮಾಡಿದಾಗ ಅನೀಕ ಆಗತ್ತೆ ಅಂತ ಸುಮ್ಮನೆ ಒಂದು ಅಂದಾಜಿಗೆ ಹೇಳ್ಬೋದು.
ಸ್ಥೂಲವಾಗಿ ಹೇಳ್ಬೋದು.
ಹಾಂ, ಅದಕ್ಕೆ ಪ್ರತ್ ಪಕ್ಕ ಲೆಕ್ಕ ಇದೆ, ನಾವು ಮುಂದೆ ಹೋಗೋಣ.
ಹ್ಞೂ
ಅವೆಲ್ಲವನ್ನು ಭೀಷ್ಮನ ರಕ್ಷಣೆಗೆ ನಿಯೋಜಿಸುವಂತ ದುಶ್ಯಾಸನನಿಗೆ ಹೇಳ್ತಾನೆ.
ಹ್ಞೂ
ಅಂದರೆ ಇವತ್ತು ಭೀಷ್ಮನನ್ನ ಕೇಂದ್ರೀಕರಿಸ್ಕೊಂಡು ಹೋಗಬೇಕು, ಭೀಷ್ಮ ಯುದ್ಧ ಮಾಡ್ತಾ ಹೋಗ್ತಾನೆ, ಅವನ ಸುತ್ತ ನಾವಿರಬೇಕು ಅಂತ ಹೇಳ್ತಾನೆ.
ಹ್ಞೂ
ಇವತ್ತು ಎಷ್ಟೋ ಕಾಲದಿಂದ ನಾವು ಬಯಸ್ತಾ ಇದ್ವಲ್ಲ, ಅದಾಗತ್ತೆ ಈ ದಿನ ಅಂತ ಹೇಳ್ತಾನೆ. ದುರ್ಯೋಧನನಿಗೆ ಏನೋ ಒಂದು ವಿಶ್ವಾಸ ಬಂದಿದೆ. ಇದಮ್ಮಿ ಸಮನುಪ್ರಾಪ್ತಂ ವರ್ಷಪೂಗಾಭಿಚಿಂತಿತಂ ಅಂತ ಎಷ್ಟೋ ವರ್ಷಗಳಿಂದ ಆಸೆ ಪಟ್ಟಿದ್ವಲ್ಲ, ಅದಾಗತ್ತೆ. ಇವತ್ತು ಪಾಂಡವರನ್ನ ಭೀಷ್ಮ ಕೊಲ್ತಾನೆ.
ಹ್ಞೂ
ಪಾಂಡವಾನಾಂ ಸಸೈನ್ಯಾನಾಂ ವಧೋ ರಾಜ್ಯಸ್ಯ ಚಾಗಮಃ. ಪಾಂಡವರನ್ನ ಕೊಲ್ತಾನೆ. ಅವನಿಗೆ ಅದು ಎಲ್ಲಿಂದ ಪಾಂಡವರು ಕೊಲ್ತಾನೆ ಅಂತ ಭರವಸೆ ಬರುತ್ತೋ, ಅಂದರೆ ಆ ಭ್ರಮೆ ಅನ್ನೋದು ಹೇಗೆ ಬರುತ್ತೆ? ಅವನು ಅವನು ಹೇಳ್ತಾನೆ ಇಲ್ಲ. ಅವನು ರಾಜ್ಯಸ್ಯ ಚಾಗಮಃ ಅಂತ, ರಾಜ್ಯ ಸಿಗತ್ತೆ ನಮಗೆ ಅಂತ.
ಹ್ಞೂ ಹ್ಞೂ
ಅದರ ಜೊತೆಗೆ ಇವತ್ತು ಪಾಂಡವರು ಸಾಯ್ತಾರೆ, ನಮಗೆ ರಾಜ್ಯ ಸಿಗತ್ತೆ. ಹಾಗಾಗಿ ನಾವಿವತ್ತು ಮಾಡಬೇಕಾಗಿರೋದೇನು ಅಂತ ಅಂದರೆ ಭೀಷ್ಮನನ್ನು ರಕ್ಷಣೆ ಮಾಡಬೇಕು. ಭೀಷ್ಮನ ಮೇಲೆ ಯಾರೋ ಏನೋ ಮಾಡದೇ ಇದ್ದಾಗ ನಾವು ಮಾಡಿದರೆ ಭೀಷ್ಮ ಅವರನ್ನು ಕೊಲ್ತಾನೆ. ನಾವು ಅವನನ್ನು ರಕ್ಷಿಸಿದರೆ ಅವನು ನಮ್ಮನ್ನು ರಕ್ಷಿಸ್ತಾನೆ ಅಂತ ಮಾತು ಹೇಳ್ತಾನೆ. ಆದರೆ ಒಂದು ಎಚ್ಚರಿಕೆ ಇರಲಿ ಅಂತ ಒಂದು ಮಾತು ಹೇಳ್ತಾನೆ. ಶಿಖಂಡಿ ಇವನೆದುರಿಗೆ ಬರದೇ ಇರೋ ಥರ ನೋಡ್ಕೋ, ಶಿಖಂಡಿಯನ್ನು ಕೊಲ್ಲಲ್ಲ ಅಂತ ಅವನು ಪದೇ ಪದೇ ಹೇಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ಹುಟ್ಟುವಾಗ ಅದು ಶಿಖಂಡಿ ಹೆಣ್ಣಾಗಿದ್ದರಿಂದ ಕೊಲ್ಲಲ್ಲ ಅಂತ ಅವನು ಸಾಕಷ್ಟು ಸಲ ಹೇಳಿದ್ದಾನೆ ಅವನು. ಹಾಗಾಗಿ ಅವನು ಇದನ್ನು ಶಿಖಂಡಿಯನ್ನು ಏನೂ ಮಾಡೋದಿಲ್ಲ ಅಂತ ಹಾಗೆ ಹೇಳಿದ್ದಾನೆ ಭೀಷ್ಮ.
ಹ್ಞೂ ಹ್ಞೂ ಹ್ಞೂ
ಶಿಖಂಡಿಯನ್ನು ಕೊಲ್ಲೋದಿಲ್ಲ, ಆದರೆ ಇವತ್ತಿನ ಯುದ್ಧದಲ್ಲಿ ಬೇರೆ ರಾಜರುಗಳನ್ನು ಕೊಲ್ತೇನೆ ಮತ್ತು ಪಾಂಡವರನ್ನು ಗೆಲ್ತೇನೆ ಅಂತ ನನಗವನು ಹೇಳಿದ್ದಾನೆ ಭೀಷ್ಮ ಅಂತ duryodhana ದುಶ್ಯಾಸನಿಗೆ ಹೇಳ್ತಾನೆ.
ಹ್ಞೂ ಹ್ಞೂ
ಹಾಗೇನು ಹೇಳಿಲ್ಲ ಅವನು, ಆದರೆ ದುಶ್ಯಾಸನನಿಗೂ ಕೊಡುವ ಕೂಡ duryodhana ಕೊಡುವ ಭರವಸೆ ಬೇರೆ ಎದ್ದು ಅಂತ. ಈಗ ನಿನ್ನೆ duryodhana ಒಳಗೋಗಿ ಮಾತಾಡ್ಕೊಂಡ್ ಬಂದಿದ್ದಾನೆ, ಏನು ಮಾತುಕತೆ ಆಗಿದೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಮಾತುಕತೆ ಸಫಲ ಆಗಿಲ್ಲ ಅನ್ನೋದು ಭೀಷ್ಮ ಮತ್ತು ಶಂಖ ಊದಿದ್ರಿಂದ ಗೊತ್ತಾಗೋಗಿದೆ.
ಈಗ ದುಶ್ಯಾಸನಿಗೆ ಗೊತ್ತಿತ್ತಲ್ಲ, ಈಗ ಕರ್ಣನನ್ನು ಮುಂತರಬೇಕು, ಭೀಷ್ಮನನ್ನು ಹಿಂಸರಿಸ್ಬೇಕು ಅಂತ ಗೊತ್ತಿದ್ದು ಇವ್ರು ನಾಲ್ಕೇ ಜನಕ್ಕೆ, duryodhana, ದುಶ್ಯಾಸನ, ಶಕುನಿ, ಕರ್ಣ.
ಕರ್ಣ. ಹ್ಮ್
ಇವನು ರಾತ್ರಿ ಸೀದಾ ಹೋಗಿ ಮಲ್ಕೊಂಡಿದ್ದಾನೆ, ದುಶ್ಯಾಸನಿಗೆ ಸಿಕ್ಕಿಲ್ಲ, ಕರ್ಣನ ಹತ್ರ ಹೋಗಿಲ್ಲ, ಶಕುನಿ ಹತ್ರ ಹೋಗಿಲ್ಲ. ಬೆಳಗ್ಗೆ ಎದ್ದು ಕೂಡಲೇ ಭೀಷ್ಮ ಸಿದ್ಧನಾಗಿ ಶಂಖ ಧ್ವನಿ ಮಾಡಿದಾನೆ ಅಂದ್ರೆ ಭೀಷ್ಮ ನಿವೃತ್ತನಾಗಿಲ್ಲ ಅಂತ ಆಯ್ತು.
ಹ್ಮ್ ಹ್ಮ್
ಆದ್ರೆ ಯಾಕೆ ಏನಾಯ್ತು ಅಂತ ದುಶ್ಯಾಸನ ಕೇಳುವ ಮೊದಲೇ ದುಶ್ಯಾಸನಿಗೆ ಇವತ್ತು ಬೇರೆ ಥರ ಮಾಡ್ತಾನೆ ಅವನು, ಇವತ್ತೆಲ್ಲ ಮುಗಿಯತ್ತೆ ಯುದ್ಧ ಅಂತ duryodhana ಹೇಳ್ತಾ ಇದ್ದಾನೆ ಅಂತ. ಅಂದರೆ ದುಶ್ಯಾಸನನಿಗೂ ಒಂದು ಉತ್ಸಾಹವನ್ನು ತುಂಬುತ್ತಾ ಇದ್ದಾನೆ ಅಂತ. ಜಾಣ್ಮೆಗಳು ಎಷ್ಟು ಚೆನ್ನಾಗಿರುತ್ತೆ ಇವರದ್ದು ಅಂತ.
ಹೌದು ಹೌದು.
ಶಕುನಿ, ಶಲ್ಯ, ಕೃಪಾಚಾರ್ಯರು, ದ್ರೋಣರು, ವಿವಿಂಶತಿ, ಇಷ್ಟು ಜನ ಭೀಷ್ಮನ ರಕ್ಷಣೆಗೆ ಇರಬೇಕು ಪೂರ್ಣ ಇವತ್ತು ದಿನ ಅಂತ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಇದು ಇದೇ ಮಾತಿನಂತೆ ನಡೆಯುತ್ತೆ. ಅವರುಗಳು ಭೀಷ್ಮನ ಸುತ್ತವೇ ನಿಂತ್ಕೋತಾರೆ.
ಓಕೆ.
ಸನ್ನದ್ಧರಾದ ಮೇಲೆ ದುಶ್ಯಾಸನಿಗೆ duryodhana ಇನ್ನೊಂದು ಹೇಳ್ತಾನೆ.
ಹ್ಮ್
ಆ ಏನು ಅಂತ ಅಂದ್ರೆ, ಶಿಖಂಡಿಯನ್ನ ಅರ್ಜುನ ರಕ್ಷಣೆ ಮಾಡ್ಕೊಂಡ್ ಬರ್ತಾನೆ.
ಹ್ಮ್
ಶಿಖಂಡಿ ಭೀಷ್ಮನ ಎದುರು ಬರುವಂತೆ ಅವ್ರು ಪ್ರಯತ್ನ ಪಡ್ತಾರೆ, ಇವರಿಗೂ ಗೊತ್ತಿದೆ ಅದು. ಅದು ಬರದೇ ಇದ್ದಾಗ ಮಾಡಬೇಕು ಅನ್ನೋ ಯೋಚನೆ ಮೊದಲಿಂದಲೂ ಇದೆ. ಶಿಖಂಡಿ ಅವನಾಗೆ ಬರೋದಕ್ಕೆ ಸಾಧ್ಯ ಇಲ್ಲ, ಅವನಿಗೆ ಅರ್ಜುನನ ಬೆಂಬಲ ಇದ್ರೆ ಮಾತ್ರ ಬರೋದು. ಹಾಗಾಗಿ ಶಿಖಂಡಿಯ ರಥರಕ್ಷಕನಾಗಿ ಅರ್ಜುನ ಬರ್ತಾನೆ.
ಓಕೆ. ಹ್ಮ್
ಅರ್ಜುನನ ರಥರಕ್ಷಕನಾಗಿ ಆ ಯುಧಾಮನ್ಯು ಮತ್ತು ಉತ್ತಮೋಜಸ್ ಅವರಿಬ್ಬರು ಇರ್ತಾರೆ. ಅವನ ಬಲಗಡೆಯಲ್ಲಿ ಉತ್ತಮೋಜಸ್ ಇರ್ತಾನೆ, ಎಡಗಡೆಯಲ್ಲಿ ಯುಧಾಮನ್ಯು ಇರ್ತಾನೆ. ಅಂದರೆ ಅರ್ಜುನನ ರಕ್ಷಣೆಗೆ ಇಬ್ಬರು ಮಹಾವೀರರು ಇರ್ತಾರೆ. ಆ ಇಬ್ಬರು ಮಹಾವೀರರೊಂದಿಗೆ ಕೂಡಿಕೊಂಡು ಅರ್ಜುನ ಶಿಖಂಡಿಯನ್ನು ರಕ್ಷಣೆ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಹಾಗಾಗಿ ಅವರು ಭೀಷ್ಮನ ಸಂಹಾರಕ್ಕೆ ಮುಂದಾಗುತ್ತಾರೆ. ನಮ್ಮ ಗಮನ ಅದರ ಮೇಲೆ ಇರಬೇಕು ಅಂತ, ಇಷ್ಟು ಜನರ ಮೇಲೆ ನಮ್ಮ ಗಮನ ಇರಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಭೀಷ್ಮನೇ ಇವತ್ತಿನ ವ್ಯೂಹದಲ್ಲಿ ಮುಂದೆ ಇರ್ತಾನೆ. ಅವನು ಹೇಳಿದ್ನಲ್ಲ, ನಾನೇ ಇವ ನಾನು ಮಾಡ್ತೀನಿ ಅಂತ. ಹಾಗಾಗಿ ಇವತ್ತಿನ ಯುದ್ಧದ ಯುದ್ಧ ಮಾಡೋನು ಭೀಷ್ಮ ಅನ್ನೋದು ನಿರ್ಣಯ.
ಹ್ಮ್
ಮುಂದೆ ಇದ್ದವನು ಯುದ್ಧವನ್ನು ಆರಂಭಿಸ್ತಾನೆ, ಮುನ್ನಡೆಸ್ತಾನೆ ಅಂತ. ಆಮೇಲೆ ಅದು ಬದಲಾಗಬಹುದು. ಆದರೆ ಯಾರನ್ನು ಮುಂದೆ ನಿಲ್ಲಿಸಿದಾರೋ ಇವತ್ತಿನ ನಮ್ಮ ಪ್ರಮುಖ ಯೋಧ ಇವನು ಅಂತಲೇ ಇವ್ರು ಸಂದೇಶ ಕೊಟ್ಟಂತೆ. ಅವನಿಗೆ ಮಾಡೋಕ್ಕಾಗದೇ ಇರ್ಬೋದು, ಇವ್ರು ಒಳಗೆ ನುಗ್ಬೋದು, ಇನ್ಯಾರೋ ಮೆರಿಬೋದು. ಹಾಗಾಗತ್ತಲ್ಲ, ಯಾರೋ ಒಬ್ಬೊಬ್ಬ ಚೆನ್ನಾಗಿ ಯುದ್ಧ ಮಾಡಿಬಿಡ್ತಾನಲ್ಲ.
ಹೌದು. ಹ್ಮ್ ಹ್ಮ್
ಭೀಷ್ಮ ಎದುರಿಗೆ ಇರೋದನ್ನ ಅರ್ಜುನ ನೋಡ್ತಾನೆ.
ಹ್ಮ್
ಅಂದ್ರೆ ಎಲ್ಲರೂ ನೋಡ್ತಾರೆ. ನೋಡಿದ ಅರ್ಜುನನಿಗೆ ಬೇರೆ ಹೊಳೆಯತ್ತೆ. ಅವನು ದೃಷ್ಟದ್ಯುಮ್ನಿಗೆ ಹೇಳ್ತಾನೆ, ಭೀಷ್ಮ ಇವತ್ತು ಪ್ರಮುಖನಾಗಿ ಯುದ್ಧ ಮಾಡ್ತಾ ಇದ್ದಾನೆ, ಹಾಗಾಗಿ ಶಿಖಂಡಿಯನ್ನ ಮುಂದೆ ನಿಲ್ಲಿಸು.
ಹ್ಮ್
ಶಿಖಂಡಿಯನ್ನ ಮುಂದೆ ನಿಲ್ಲಿಸು, ಶಿಖಂಡಿಯ ರಥರಕ್ಷಕನಾಗಿ ನಾನು ಹೋಗ್ತೀನಿ.
ಹ್ಮ್.
ಅಂದರೆ ಎಲ್ಲ ದಿನ ಹಾಗೆ ಹೋಗಲ್ಲ. ಶಿಖಂಡಿ ಎಲ್ಲೋ ಯುದ್ಧ ಮಾಡ್ಕೊಂಡು ಹೋಗ್ತಾ ಇದ್ದ, ಅರ್ಜುನ ಎಲ್ಲೋ ಹೋಗಿ ಯಾರ್ದೋ ಜೊತೆಗೆ ಯುದ್ಧ ಮಾಡ್ತಾ ಇದ್ದ, ಹೀಗಾಗ್ತಾ ಇತ್ತಲ್ಲ. ಇವತ್ತು ಹಾಗಲ್ಲ. ಇವತ್ತಿನ ಯುದ್ಧದಲ್ಲಿ ಶಿಖಂಡಿ ಜೊತೆಗೆ ಅರ್ಜುನ ಇರ್ತಾನೆ. ಅರ್ಜುನ ಅನ್ನೋದು ಸ್ವಯಂ ಯುದ್ಧ ಅಲ್ಲ, ಯಾರ ಜೊತೆಗೂ ಯುದ್ಧ ಮಾಡೋನು ಶಿಖಂಡಿ. ಶಿಖಂಡಿ ಮೇಲೆ ಯಾರು ಬರ್ದಿದ್ದ ನೋಡ್ಕೊಳ್ಳೋನು ಅರ್ಜುನ. ಶಿಖಂಡಿ ಯುದ್ಧ ಮಾಡ್ತಾನೆ ಇರ್ತಾನೆ. ಇದು ಯೋಜನೆ, ಹಾ ಪ್ಲ್ಯಾನು.
ಗೊತ್ತಾಯ್ತು, ಪ್ಲಾನ್. ಹ್ಮ್ ಹ್ಮ್
ಹಾಗಾಗಿ ಶಿಖಂಡಿಯನ್ನು ಮುಂದೆ ನಿಲ್ಲಿಸುವಂತ ದುಷ್ಟದ್ಯುಮ್ನಿಗೆ ಸೂಚನೆ ಕೊಡ್ತಾನೆ.
ಹ್ಮ್
ಅವರು ಅವರ ಕೌರವರ ಇವತ್ತಿನ ವ್ಯೂಹ ಸರ್ವತೋಭದ್ರ ವ್ಯೂಹ ಅಂತ.
ಹ್ಮ್ ಹ್ಮ್
ಆ ಸರ್ವತೋಭದ್ರ ಅಂತ ಅಂದರೆ ಅದು ಒಂಥರ ದೀರ್ಘ ಚತುರಸ್ರ ಅಂತ ಹೇಳ್ತೀವಿ. ದೀರ್ಘ ಚಚೌಕ ಬರುತ್ತೆ, ಉದ್ದ ಇರುತ್ತೆ, ಕರೆಕ್ಟಾಗಿ ಚಚ್ಚೌಕ ಅಲ್ಲ, ದೀರ್ಘ ಚತುರಸ್ರ ಅಂತ ಆ ಥರ ಬರುತ್ತೆ ಅದು. ಚಚ್ಚೌಕ ಬರುತ್ತೆ.
ಹ್ಮ್
ಆ ಚಚ್ಚೌಕದಲ್ಲಿ ಏನು ಅಂತ ಅಂದರೆ ಅದರ ನಾಲ್ಕು ಕಡೆ ಮಧ್ಯದಲ್ಲೂ ನಿಲ್ತಾರೆ ಜನ. ಮುಖ್ಯರಾದವ್ರು ಯಾರಿದಾರೋ ಅವರು ನಾಲ್ಕು ಕಡೆಯಲ್ಲೂ ನಿಲ್ತಾರೆ. ಅಂದರೆ ಈ ಲೈನಿನ ಮಧ್ಯದಲ್ಲಿ, ಈ ಲೈನಿನ ಮಧ್ಯದಲ್ಲಿ, ಈ ಲೈನಿನ ಮಧ್ಯದಲ್ಲಿ ಅಲ್ಲಿ ಬಹಳ ಪ್ರಮುಖರು ನಿಂತ್ಕೋತಾರೆ. ಹಾಗೆ ಅದು ಮೂವ್ ಆಗುತ್ತೆ ಸೈನ್ಯ. ಆ ಥರ ಸರ್ವತೋಭದ್ರವನ್ನು ಅವರು ನಿರ್ಮಿಸಿಕೊಂಡಿರ್ತಾರೆ.
ಓಕೆ ಓಕೆ ಹ್ಮ್
ಕೃಪಾ ಕೃತವರ್ಮ, ಶಿಬಿ ದೇಶದ ರಾಜ, ಶಕುನಿ, ಜಯದ್ರಥ, ಕಾಂಬೋಜ ದೊರೆ ಸುದಕ್ಷಿಣ, ಇವರಿಷ್ಟೂ ಜನ ಮುಂದಿನ ಸಾಲಿನಲ್ಲಿ ನಿಂತಿರ್ತಾರೆ ಭೀಷ್ಮನ ಜೊತೆಗೆ.
ಓಕೆ ಹ್ಮ್
ಅಂದರೆ ಭೀಷ್ಮನ ಜೊತೆಗೆ ದ್ರೋಣರು ಬೇರೆ ಬೇರೆಯವ್ರದ್ದೆಲ್ಲ ರಕ್ಷಣೆ ಅಂತ ಹೇಳಿದ್ರು ನಿಲ್ಲಿಸುವಾಗ ಸ್ವಲ್ಪ ಬೇರೆ ಥರ ಭೀಷ್ಮ ನಿಲ್ಲಿಸ್ತಾನೆ ಭೀಷ್ಮ ನಿಲ್ಲಿಸ್ತಾನೆ ಅಂದರೆ duryodhana ದುಶಾಸನಿಗೆ ಹೇಳಿ ಆ ವ್ಯವಸ್ಥೆ ಮಾಡಿದ್ರು ಸ್ವಲ್ಪ ಬದಲಾವಣೆಯನ್ನು ಭೀಷ್ಮ ಮಾಡ್ತಾನೆ ಸರ್ವತೋಭದ್ರ ರಚನೆ ಮಾಡಿದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅವರ ಜೊತೆಗೆ ಈ ಈ ಗುಂಪಿನ ಜೊತೆಗೆ ಕೌರವರು ಇರ್ತಾರೆ ಭೀಷ್ಮನ ಜೊತೆಗೇನೆ ಈ ಮುಂಚೂಣಿಯಲ್ಲಿ. ದ್ರೋಣರು, ಭೂರಿಶ್ರವಸ್ಸು, ಶಲ್ಯ, ಭಗದತ್ತ ಇವರು ದಕ್ಷಿಣದ ಭಾಗದ ಮಧ್ಯದಲ್ಲೇ ಇರ್ತಾರೆ, ಬಲಭಾಗದಲ್ಲಿ. ಅಶ್ವತ್ಥಾಮ, ಸೋಮದತ್ತ, ವಿಂದ ಮತ್ತು ಅನುವಿಂದ ಇಷ್ಟು ಜನ ಆ ಎಡಭಾಗದಲ್ಲಿ ನಿಂತ್ಕೊಂಡಿರ್ತಾರೆ ಸರ್ವತೋಭದ್ರದ.
ಓಕೆ ಓಕೆ ಹ್ಮ್
duryodhana ತ್ರಿಗರ್ತರ ಜೊತೆಗೆ ಸೇರಿಕೊಂಡು ವ್ಯೂಹದ ಮಧ್ಯದಲ್ಲಿರ್ತಾನೆ ವ್ಯೂಹದ ಮಧ್ಯದಲ್ಲಿರ್ತಾನೆ. ಇನ್ನು ರಾಕ್ಷಸ ಅಲಂಬುಸ, ಶ್ರುತಾಯು ಇವರುಗಳು ಸೈನ್ಯದ ಹಿಂಭಾಗದಲ್ಲಿ ಇರ್ತಾರೆ. ಈ ಥರ ವ್ಯೂಹದಲ್ಲಿ ಅವರು ಇರ್ತಾರೆ.
ಹ್ಮ್ ಹ್ಮ್
ಇವರ ಕಡೆಯ ಯುದ್ಧ ಇದರಲ್ಲಿ ಯುಧಿಷ್ಠಿರ ಮುಂದಿರ್ತಾನೆ. ಯುಧಿಷ್ಠಿರ, ಭೀಮ, ನಕುಲ, ಸಹದೇವ ಇವರುಗಳು ಮುಂದೆ ನಿಂತಿರ್ತಾರೆ.
ಹ್ಮ್ ಹ್ಮ್
ಇವರದ್ರಲ್ಲಿ ನಿಲ್ಲುವಾಗ ಹೇಗೆ ನಿಂತಿರ್ತಾರೆ, ಆದರೆ ದುಷ್ಟದ್ಯುಮ್ನಿಗೆ ಕೊಟ್ಟ ಅರ್ಜುನನ ಸೂಚನೆ ಇದ್ದೇ ಇರುತ್ತೆ. ಅಂದರೆ ಯುದ್ಧ ಆರಂಭ ಆಗ್ತಾ ಇದ್ದಾಗೆ ಶಿಖಂಡಿ ಅರ್ಜುನ ಮೂವ್ ಆಗ್ತಾರೆ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್
ಇವರ ಹಿಂದೆ ದೃಷ್ಟದ್ಯುಮ್ನ, ವಿರಾಟ, ಸಾತ್ಯಕಿ ಇವರುಗಳು ಇವರ ಹಿಂದೆ ನಿಂತಿರ್ತಾರೆ. ಇವರ ವ್ಯೂಹದಲ್ಲಿ ಒಂದೊಂದು ಗುಂಪಿನ ಹಿಂದೆ ಒಂದೊಂದು ಗುಂಪು ನಿಂತಿರತ್ತೆ ಪಾಂಡವರ ಇವತ್ತಿನ ವ್ಯೂಹದಲ್ಲಿ. ಅದರ ಹಿಂದೆ ಶಿಖಂಡಿ, ಅರ್ಜುನ, ಘಟೋತ್ಕಚ, ಚೇಕಿತಾನ, ಕುಂತಿಭೋಜ ಇವರುಗಳು ಅದರ ಹಿಂದಿನ ಗುಂಪಲ್ಲಿ ನಿಂತಿರ್ತಾರೆ.
ಓಕೆ.
ಅದರ ಹಿಂದೆ ಅಭಿಮನ್ಯು, ಆಮೇಲೆ ದ್ರುಪದ, ಕೇಕಯದ ಐದು ಜನ ಇವರುಗಳು ಅದರ ಹಿಂದೆ ನಿಂತಿರ್ತಾರೆ. ವಾಸ್ತವವಾಗಿ ಅಲ್ಲಿ ಭೀಷ್ಮ ಮುಂದೆ ಇರ್ತಾನೆ, ಇಲ್ಲಿ ಭೀಮ ಮುಂದೆ ಇರ್ತಾನೆ ಅಂತ ಲೆಕ್ಕ. ಭೀಮ ಭೀಷ್ಮರು ಮುಖಾಮುಖಿಯಾಗಿ ಕಾಣಿಸ್ಕೊಳ್ತಾ ಇರ್ತಾರೆ ಅಲ್ಲಿಗ. ಶಂಖನಾದ, ಭೇರಿ ಇವೆಲ್ಲ ಆಗತ್ತೆ, ಯುದ್ಧ ಆರಂಭ ಆಗತ್ತೆ.
ಎಲ್ಲ ಪ್ರಿಪ್ರೇಷನ್ ಆದಮೇಲೆ ಯುದ್ಧ, ಒಂಬತ್ತನೇ ದಿನದ ಯುದ್ಧಕ್ಕೆ ಸನ್ನದ್ಧಗೊಂಡಿವೆ ಎರಡೂ ಪಾಳೆಯಗಳು. ಯುದ್ಧ ಹೇಗೆ ನಡೆಯುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲವನ್ನು ನಮಗೆ ಸವಿಸ್ತಾರವಾಗಿ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಒಂಬತ್ತನೇ ದಿನದ ಯುದ್ಧದ ಆರಂಭ ಮಾತ್ರ, ಆರಂಭನೂ ಅಲ್ಲ, ಕೇವಲ ಪ್ರಿಪ್ರೇಷನ್ ಮಾತ್ರ ನೋಡಿದ್ವಿ. ಹೇಗೆ ಆರಂಭ ಆಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ mahabharat ರಹಸ್ಯಗಳು, the secrets of Mahabharata. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.